Journalism ಮತ್ತೆ ಮಾಧ್ಯಮ ಏನ್ ಹೇಳ್ತೀರಿ?
ನಮ್ಮ ದೇಶದಲ್ಲಿ ಏನು ಭಾಳ ನೀಟಾಗಿದೆ ಎಲ್ಲ ಅಂತ ಹೇಳಕ್ ಆಗೋದಿಲ್ಲ. The entire country is running on media. Business angle ಬಂತು ಅಂದ ತಕ್ಷಣ ಕರಪ್ಷನ್ ಕರಪ್ಟ್ ಆಗ್ತಕ್ಕಂಥದ್ದು ಸಹಜ. ಅದು media is corrupted also. It's not that media is not corrupt. If people say media is not corrupt, I don't agree to it, because we are all integral part of system and politics is corrupt. Technically everything is more or less corrupt.
ಮಾಧ್ಯಮ ರಂಗ ಬಹುತೇಕ ನೀವು ಮಾತಾಡ್ತಿರ್ತೀರಿ, ನನ್ನನ್ನ ಕೇಳುವಂತ ಪ್ರಶ್ನೆಗಳನ್ನ ಹೋಗಿ ಅಲ್ಲಿ ಕೇಳಿ ಅಂತ ಇವೆಲ್ಲ ಶುರುವಾಗಿರುತ್ತೆ. ಬಟ್ ಜರ್ನಲಿಸಂ ಮತ್ತೆ ಮಾಧ್ಯಮ ಏನ್ ಹೇಳ್ತೀರಿ?
ಅಲ್ಲ, ಇದು ಸಿ ಎವ್ರಿ ನ್ಯೂ ಥಿಂಗ್ ಇದೆಯಲ್ಲ, ಈ ರೆವಲ್ಯೂಷನ್ ಆಗ್ಬೇಕಂದಾಗ ಒಂದು ಹಂತಕ್ಕೆ ಹೋಗಿ ಮೇಲೆ ಹೋಗಿ ಕೆಳಗಡೆ ಬೀಳುತ್ತೆ. ಕರಪ್ಷನ್ ಆಗಿರಲಿ, ಸೊಸೈಟಿ ಬದಲಾವಣೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಕರಪ್ಷನ್ ಅಂತಕ್ಕಂಥದ್ದು ಅದೇ ವೇರ್ I came from ಮಾಧ್ಯಮ ಕೂಡ ಏನು ಎಲ್ಲ ಕ್ಲೀನ್ ಇಲ್ಲ ಇವತ್ತು. ಪೊಲಿಟಿಕ್ಸ್ ಆಗಿರಲಿ, ಬ್ಯೂರೋಕ್ರಸಿ ಆಗಿರಲಿ, ಹೆಚ್ಚು ಕಮ್ಮಿ ಜುಡಿಷಿಯರಿ ಆಗಿರಲಿ, ಎಲೆಕ್ಷನ್ ಕಮಿಷನ್ಗಳಾಗಿರಲಿ, ಬಿಸ್ನೆಸ್ ಮ್ಯಾನ್ಗಳಾಗಿರಲಿ, ನಮ್ಮ ದೇಶದಲ್ಲಿ ಏನು ಭಾಳ ನೀಟಾಗಿದೆ ಎಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. So today the entire country is running on media for all the information, seeking informations from ಯಾವ ವಾಕ್ಸ್ ಆಫ್ ಲೈಫ್ ಇರ್ಬೋದು, ಫ್ರಮ್ ಡಿಜಿಟಲ್ ಮೀಡಿಯಾದಿಂದ ಮೇನ್ ಸ್ಟ್ರೀಮ್ ಮೀಡಿಯಾ ಇರ್ತಕ್ಕಂಥದ್ದು. ಸೊ ಹಂಗಾಗಿ ಇದು very challenging period for media also. ಯಾವುದೇ ಒಂದು ಸಂದರ್ಭದಲ್ಲಿ ಯಾವುದೇ ವಿಚಾರದಲ್ಲಿ ಬಿಸ್ನೆಸ್ ಬಂದಾಗ, ಬಿಸ್ನೆಸ್ ಆ್ಯಂಗಲ್ ಬಂತು ಅಂದ ತಕ್ಷಣ ಕರಪ್ಷನ್ನು ಕರಪ್ಟ್ ಆಗ್ತಕ್ಕಂಥದ್ದು ಸಹಜ. ಅದು ನೀವು ಹಿಂದ್ಗಡೆಯಿಂದ ಬಂದು ನೋಡಿ, ಎಕ್ಸೈಸ್ ಸ್ಟಾರ್ಟ್ ಆಯಿತು, ಗ್ರಾನೈಟ್ ಸ್ಟಾರ್ಟ್ ಆಯಿತು, ಮೈನಿಂಗ್ ಸ್ಟಾರ್ಟ್ ಆಯಿತು. ಯಾವುದೇ ದೇಶದಲ್ಲಿ, ಯಾವುದೇ ರಾಜ್ಯದಲ್ಲಿ, ಯಾವುದೇ ಒಂದು ಸಂದರ್ಭದಲ್ಲಿ ಬಿಸ್ನೆಸ್ ಯಾವಾಗ ಅಟ್ರಾಕ್ಟ್ ಆಗುತ್ತೆ, ಯಾವಾಗ ಅದಕ್ಕೆ ಕಮರ್ಷಿಯಲ್ ವ್ಯಾಲ್ಯೂ ಬರ್ತದೆ, ಯಾವುದೇ ಬಿಸ್ನೆಸ್ ಆಗಿರಲಿ, ಆ ಬಿಸ್ನೆಸ್ನಲ್ಲಿ ಫಸ್ಟ್ ಕರಪ್ಟ್ ಆಗುತ್ತೆ. ಅದು ಕರಪ್ಟ್ ಆಗಿ ಸಿಸ್ಟಮ್ ಹೋಗಿ ಬೀಟಿಂಗ್ ಆಗಿ ಬೀಟಿಂಗ್ ಆಗಿ ಮತ್ತೆ ಚೇಂಜ್ ಆಗಿ ಮತ್ತೆ ಕರಪ್ಟ್ ಸಿಸ್ಟಮ್ ವಾಪಸ್ ಬರುತ್ತೆ. ಸೊ ನಾವು ನಮ್ಮ ದೇಶದಲ್ಲಿ ಇವೆಲ್ಲ ನಾಲ್ಕು ರಂಗಗಳಲ್ಲಿ, ಐದು ರಂಗಗಳಲ್ಲಿ ಪ್ರಮುಖವಾಗಿ we are very new born country, very 8 years old country. ಎಲ್ಲದರಲ್ಲಿ ಕೂಡ ಇವತ್ತು ನಾವು ಪೀಕ್ ಇದ್ದೀವಿ. ಈ ಐದು ಹಂತದಲ್ಲಿ ಇವತ್ತು ಕರಪ್ಷನ್ನಲ್ಲಿ ಪೀಕ್ ಇದ್ದೀವಿ. Media is corrupted also. It's not that media is not corrupt. If people say media is not corrupt, I don't agree to it, because we are all integral part of system and politics is corrupt. Technically everything is more or less corrupt. So ಇವತ್ತು ಇತ್ತೀಚಿನ ದಿನಮಾನಗಳಲ್ಲಿ definitely we all have the same, according to me, we are all the same sailing ಬೋಟ್ನಲ್ಲಿ ಇದ್ದೀವಿ. ಸೊ ಒಂದು ಸ್ವಲ್ಪ ಮೇಲ್ಗಡೆ ಹೋಗಿ ಕೆಳಗಡೆ ಬರುತ್ತೆ.
Actually sir.
ಸೊ ಕರೆಕ್ಷನ್ ಪೀರಿಯಡ್ ಬರುತ್ತೆ.
ಎಸ್, ಕನ್ನಡ ಮಾಧ್ಯಮ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಅಣ್ಣ. ಎಸ್, ನಾನು ನಿಮ್ಮನ್ನು ಕರೆಯೋದೆ ಅಣ್ಣ, because of ಹೀಗೆ ಬಾಂಧವ್ಯ, ಆ ಕಾರಣಕ್ಕೆ ಅದನ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಇವತ್ತು ಮಾಧ್ಯಮ ಅಂತಂದಾಗ ಆಗ್ಲೇ ಬದಲಾವಣೆ, ಪತ್ರಿಕೆ, ಟಿವಿ ಮತ್ತೆ ಡಿಜಿಟಲ್ ವರ್ಷನ್ ಹಿಂಗೆ ಹೋಗ್ತಾ ಇದೆ. So for the first time talking parrot Saba Hakim ಅವರು, Karnataka TV ಯ ಶಿವು. ಸೊ ಒಂದು ಜರ್ನಿ ಯಾರಿಗೂ ಗೊತ್ತಿರಲಿಲ್ಲ ಈ ಹಂತಕ್ಕೆ ಬರುತ್ತೆ, ಇವೆಲ್ಲ ಆಗುತ್ತೆ ಅಂತ ಬಂದ ನೀವು ಅದನ್ನ ಹೇಳಿದ್ರಿ, ಏ ಏನ್ ಕತೆ ಇದು ಅಂತ.
ಹೊಸ ಹೆಜ್ಜೆ, ಹೊಸ ಲೆಕ್ಕಾಚಾರಗಳು. ಸೊ ಆಟ್ 6 ಈ ಏನು ಕರುನಾಡ ಸುಧಾರಕರು ಕಾರ್ಯಕ್ರಮದ ಮೊದಲ ಈ ಕಾನ್ಕ್ಲೇವ್ನ ಮೊದಲ ಗೆಸ್ಟ್ ನೀವಾಗಿದ್ದೀರಿ. ಯಾಕಂದ್ರೆ ಈ ಬದಲಾವಣೆಯ ಪರ್ವದ ಮೊದಲ ರೂವಾರಿ. ಹೆಸರು ಹೇಳ್ತೀರಿ?
ಇಲ್ಲ, thank you so much. ಯಾಕಂದರೆ ನೀವಿಬ್ಬರು ನನಗೆ ಬಂದು ಕಂಡಂಥ ಸಂದರ್ಭದಲ್ಲಿ ಎಕ್ಸ್ಪ್ಲೇನ್ ಮಾಡಿದಾಗ ಕರ್ನಾಟಕದಲ್ಲಿ ಯಾರ್ಯಾರು ಕಾಂಟ್ರಿಬ್ಯೂಟ್ ಮಾಡಿರ್ತಕ್ಕಂಥವ್ರ ಜೊತೆಗೆ ಇದೇನು ಒಂದು ಡಿಬೇಟ್ ಮುಖಾಂತರ ಈ ಒಂದು ಚರ್ಚೆಗೆ ಇಲ್ಲಿ ನನಗೆ ಕರೆಸಿದಿರಿ. ಅದು ಮೊದಲನೇ ಬಾರಿಗೆ ನಾನು ಬಂದಿದ್ದೀನಿ, ನನಗೆ ಕರೆಸಿದಿರಿ. So from the bottom my heart I thank you so much for calling me. I don't know what made you to choose me, but thank you so much. ಆದರೆ ಈ ಥರದ್ದು ಏನೋ ಮಾತುಕತೆ, ಚರ್ಚೆ, above politics, above caste, above religion ಅಂತ ಆಗ್ತಕ್ಕಂತಿದ್ರೆ so definitely it help. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಡಿಬೇಟ್, ಕ್ವಾಲಿಟಿಗಳು ಡಿಬೇಟ್ ಆಗ್ತದೆ ಅಂತ ಸಾಧ್ಯತೆ.
Right, sir. So sweet of you.